ಆರ್ಬಿಐ ಮಾಜಿ ಗವರ್ನರ್ ಶಕ್ತಿಕಾಂತ್ ದಾಸ್ ಅವರನ್ನ ಕಳೆದ ತಿಂಗಳು ಮೋದಿ ಸರ್ಕಾರ ಪ್ರಧಾನಿಗೆ ಎರಡನೇ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಿಸಿತು. ಇದರೊಂದಿಗೆ 2017ರಲ್ಲೇ ನಿವೃತ್ತರಾಗಿದ್ದ 1980ರ ಬ್ಯಾಚ್ನ IAS ಅಧಿಕಾರಿಯನ್ನ ಮತ್ತೊಮ್ಮೆ ಸರ್ಕಾರಿ ಹುದ್ದೆಗೆ ನೇಮಿಸಿದಂತಾಯಿತು. ಅವರು 2018ರಿಂದ 2024ರವರೆಗೆ 6 ವರ್ಷಗಳ ಕಾಲ ಆರ್ಬಿಐ ಗವರ್ನರ್ ಆಗಿ ಸೇವೆ ಸಲ್ಲಿಸಿದ್ರು. ದೇಶದ ಇತಿಹಾಸದಲ್ಲೇ ಅತಿ ಹೆಚ್ಚು ಕಾಲ ಸೇವೆಯಲ್ಲಿದ್ದ ಎರಡನೇ ಆರ್ಬಿಐ ಗವರ್ನರ್ ಅವರು. ಈಗ ಅವರು 2029ರಲ್ಲಿ ಮೋದಿ ಅಧಿಕಾರಾವಧಿ ಕೊನೆಗೊಳ್ಳುವವರೆಗೆ ಪ್ರಧಾನಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಲಿದ್ದಾರೆ. ಮೋದಿ ಸರ್ಕಾರದಲ್ಲಿ ನಿವೃತ್ತ ಅಧಿಕಾರಿಗಳನ್ನ ಆಡಳಿತದ ಭಾಗವಾಗಿ ನೇಮಿಸಿಕೊಳ್ಳೋದು ಹಳೆ ಪ್ರವೃತ್ತಿ. ಪ್ರಮುಖ ನೀತಿ ಮತ್ತು ಆಡಳಿತವನ್ನ ಮುನ್ನಡೆಸೋಕೆ ಮೋದಿ ಸರ್ಕಾರ ಸಾಮಾನ್ಯವಾಗಿ ಆಯ್ದ ನಿವೃತ್ತ ಅಧಿಕಾರಿಗಳನ್ನ ಅವಲಂಬಿಸಿದೆ. ಇಷ್ಟೂ ವರ್ಷಗಳಲ್ಲಿ ಮೋದಿ ಸರ್ಕಾರದಲ್ಲಿ ಅವರ ಮೊದಲ ಅವಧಿಯಿಂದಲೂ ಹಲವಾರು ಪ್ರಮುಖ ಅಧಿಕಾರಿಗಳು ಮೊದಲ ವಿಭಿನ್ನ ಹುದ್ದೆಗಳಲ್ಲಿ ಮುಂದುವರೆದಿದ್ದಾರೆ. ಅಧಿಕಾರಿಗಳು ಬದಲಾಗಿದ್ದಾರೆ ಹೊರತು ನಿವೃತ್ತರನ್ನ ನೆಚ್ಚುವ ಮೋದಿ ಸರ್ಕಾರದ ಪ್ರವೃತ್ತಿ ಬದಲಾಗಿಲ್ಲ. ಗುಜರಾತ್ ಮತ್ತು ದೆಹಲಿ ಎರಡೂ ಕಡೆ ವರ್ಷಗಳಿಂದ ಮೋದಿ ವಿಶ್ವಾಸಕ್ಕೆ ಪಾತ್ರರಾದ ಅಧಿಕಾರಿಗಳ ಒಂದು ಸಣ್ಣ ಗುಂಪಿನ ಕೈಯಲ್ಲಿ ಅಗಾಧವಾದ ಅಧಿಕಾರ ಇದೆ ಅಂತ ಹೇಳಲಾಗತ್ತೆ. ಮಂತ್ರಿಗಳ ಮೇಲೆ ಮೋದಿಗೆ ನಂಬಿಕೆ ಅಥವಾ ವಿಶ್ವಾಸ ಅಷ್ಟಾಗಿ ಇಲ್ಲ ಅನ್ನೋದಕ್ಕೂ ಈ ಪ್ರವೃತ್ತಿ ನಿದರ್ಶನ ಅಂತ ವಾದಿಸಲಾಗುತ್ತೆ. ಕಳವಳದ ಸಂಗತಿ ಏನು ಅಂತಂದ್ರೆ, ಈ ಪ್ರವೃತ್ತಿ ಆಡಳಿತಾತ್ಮಕ ಮತ್ತು ಅಧಿಕಾರಶಾಹಿ ನಿಯಮಗಳನ್ನ ರಾಜಾರೋಷವಾಗಿಯೇ ಉಲ್ಲಂಘಿಸುತ್ತೆ ಅನ್ನೋದು. ಮೋದಿ ಸರ್ಕಾರದ ಈ 11 ವರ್ಷಗಳಲ್ಲಿ ನಿವೃತ್ತಿ ನಂತರ ಆಯ್ದ ಅಧಿಕಾರಿಗಳ ಸೇವೆ ವಿಸ್ತರಣೆ ಮತ್ತು ಮರು ನೇಮಕಗಳು ಅಚ್ಚರಿ ಏನಲ್ಲ ಅನ್ನುವಂತಾಗಿರುವುದು ಸ್ಪಷ್ಟ. ಮೋದಿಯ ಅತ್ಯಂತ ವಿಶ್ವಾಸಾರ್ಹರಲ್ಲಿ PK Mishra ಒಬ್ಬರು. 2014ರಲ್ಲಿ ಮೋದಿ ದೆಹಲಿ ದರ್ಬಾರ್ ಶುರು ಮಾಡಿದಾಗ ಗುಜರಾತ್ನಿಂದ 6ಕ್ಕೂ ಹೆಚ್ಚು ಅಧಿಕಾರಿಗಳು ದೆಹಲಿಗೆ ವರ್ಗವಾದರು. ಅಂಥವರಲ್ಲಿ ಗುಜರಾತ್ ಕೇಡರ್ನ 1972ರ ಬ್ಯಾಚ್ನ IAS ಅಧಿಕಾರಿ ಮಿಶ್ರಾ ಅವರು ಮೋದಿ ಸರ್ಕಾರದಲ್ಲಿ ಉನ್ನತ ಸ್ಥಾನದಲ್ಲಿದ್ದಾರೆ. ಗುಜರಾತ್ನಲ್ಲಿ 2004ರವರೆಗಷ್ಟೇ ಸಿಎಂ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಮಿಶ್ರಾ ದೆಹಲಿಯಲ್ಲಿ ಈ 11 ವರ್ಷಗಳ ಕಾಲ ಪ್ರಧಾನಿಯ ಬಲಗೈ ಬಂಟರಾಗಿದ್ದಾರೆ. ಮೋದಿ ಇನ್ನೂ ಸಿಎಂ ಆಗಿದ್ದಾಗಲೇ ದೆಹಲಿ ಸೇವೆಗೆ ಹೋಗಿದ್ದ ಮಿಶ್ರಾ 2008ರಲ್ಲಿ ಕೇಂದ್ರ ಕೃಷಿ ಕಾರ್ಯದರ್ಶಿಯಾಗಿ ನಿವೃತ್ತರಾದರು. ಗುಜರಾತ್ಗೆ ಹಿಂತಿರುಗಿದ ನಂತರ ಅವರನ್ನ 5 ವರ್ಷಗಳ ಕಾಲ ವಿದ್ಯುತ್ ನಿಯಂತ್ರಣ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು. 2014ರಲ್ಲಿ ಅವರು ಪ್ರಧಾನಿಯವರ ಹೆಚ್ಚುವರಿ ಪ್ರಧಾನ ಕಾರ್ಯದರ್ಶಿಯಾಗಿ ದೆಹಲಿಗೆ ಬಂದರು. ನಾರ್ತ್ ಬ್ಲಾಕ್ನ ಕಾರಿಡಾರ್ಗಳಲ್ಲಿ ಅವರು ಮೋದಿಗಿಂತಲೂ ಹೆಚ್ಚು ಪರಿಚಯ ಮತ್ತು ಸಂಪರ್ಕಗಳನ್ನ ಹೊಂದಿದ್ರು. 2019ರಲ್ಲಿ ಅವರನ್ನ ಪ್ರಧಾನಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಏರಿಸಲಾಯಿತು. ಮಿಶ್ರಾ ಮೇಲೆ ಮೋದಿ ಎಷ್ಟು ಅವಲಂಬಿತರಾಗಿದ್ದಾರೆ ಅಂತಂದ್ರೆ, ಮೋದಿ ಮೂರನೇ ಅವಧಿಯ ಆರಂಭದಲ್ಲಿ ಮಿಶ್ರಾ ಅವರು ತಮ್ಮ ಆರೋಗ್ಯದ ಕಾರಣಕ್ಕೆ ನಿವೃತ್ತಿಗಾಗಿ ಕೇಳಿಕೊಂಡ್ರು. ಆದ್ರೆ ಅದನ್ನ ನಿರಾಕರಿಸಲಾಯಿತು. ಮೋದಿ ಬಂಟರಲ್ಲಿ ಮತ್ತೊಬ್ಬ ನಂಬಿಕಸ್ಥ ಅಧಿಕಾರಿ ಅಂತಂದ್ರೆ ಅಜಿತ್ ದೋವಲ್. 2014ರಿಂದ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಸೇವೆ ಸಲ್ಲಿಸುತ್ತಿರುವ ದೋವಲ್ 2018ರಲ್ಲಿ ಪೊಲೀಸ್ ಸೇವೆಯಿಂದ ನಿವೃತ್ತರಾದವರು. ಅವರನ್ನ ಕ್ಯಾಬಿನೆಟ್ ಕಾರ್ಯದರ್ಶಿಯ ಬದಲಿಗೆ ಎನ್ಎಸ್ಎ ಮುಖ್ಯಸ್ಥರನ್ನಾಗಿ ಮಾಡಲಾಯಿತು. ಕ್ಯಾಬಿನೆಟ್ ಕಾರ್ಯದರ್ಶಿಯಂತೆ ಯಾವುದೇ ಸಚಿವಾಲಯದ ಕಾರ್ಯದರ್ಶಿಗಳನ್ನ ಎಸ್ಪಿಜಿ ಸಭೆಗೆ ಕರೆಸುವ ಅಧಿಕಾರವನ್ನ ದೋವಲ್ ಅವರಿಗೆ ನೀಡಲಾಯಿತು. ಗುಪ್ತಚರ ಬ್ಯೂರೋ, ರಾ ಮತ್ತು ರಾಷ್ಟ್ರೀಯ ತಾಂತ್ರಿಕ ಸಂಶೋಧನಾ ಕಚೇರಿ ಮುಖ್ಯಸ್ಥರು 2019ರವರೆಗೆ ಗೃಹ ಸಚಿವರಿಗೆ ವರದಿ ಮಾಡಿಕೊಳ್ಳೋದಕ್ಕಿಂತಲೂ ಹೆಚ್ಚಾಗಿ ದೋವಲ್ಗೆ ವರದಿ ಮಾಡ್ತಿದ್ರು ಅಂತ ಹೇಳಲಾಗಿದೆ. ದೋವಲ್ ಸಿಬಿಐ ಮತ್ತು ಎನ್ಐಎಗಳ ಪ್ರಮುಖ ವ್ಯವಹಾರಗಳಲ್ಲೂ ಭಾಗಿಯಾಗಿದ್ರು. ಈಗಲೂ ದೋವಲ್ ಅವರ ಪ್ರಭಾವ ಮತ್ತು ಅಧಿಕಾರ ರಾಷ್ಟ್ರೀಯ ಭದ್ರತಾ ವ್ಯವಹಾರಗಳನ್ನ ಮೀರಿಯೇ ಇದೆ. ಎನ್ಎಸ್ಎ ಆಗಿ ನೇಮಕಗೊಳ್ಳುವ ಮೊದಲು ಬಲಪಂಥೀಯ ಚಿಂತಕರ ಚಾವಡಿಯಾಗಿರುವ ವಿವೇಕಾನಂದ ಅಂತಾರಾಷ್ಟ್ರೀಯ ಪ್ರತಿಷ್ಠಾನವನ್ನು ಸ್ಥಾಪಿಸಿದ ದೋವಲ್ ಆರ್ಎಸ್ಎಸ್ ಒಳಗೂ ಅತ್ಯಂತ ಪ್ರಭಾವಿ. ಮುಸ್ಲಿಮರನ್ನ ತಲುಪೋಕೆ ಸರ್ಕಾರ ಮತ್ತು ಆರ್ಎಸ್ಎಸ್ ಕೈಗೊಂಡಿರುವ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನವು ದೋವಲ್ ಅವರದ್ದೇ ಐಡಿಯಾಗಳು ಅಂತ ಹೇಳಲಾಗತ್ತೆ. ಮೋದಿ ಸರ್ಕಾರದಲ್ಲಿ ಮಿಶ್ರಾ ಮತ್ತು ದೋವಲ್ ಅಂಥವರು ಕ್ಯಾಬಿನೆಟ್ ರ್ಯಾಂಕ್ ಹೊಂದಿದ್ದಾರೆ ಅನ್ನೋದನ್ನ ಗಮನಿಸಬೇಕು. ಇದು ನಿವೃತ್ತ ಅಧಿಕಾರಿಗಳ ಪಾತ್ರ ಮೋದಿ ಸರ್ಕಾರದಲ್ಲಿ ಎಷ್ಟು ದೊಡ್ಡದಿದೆ ಅನ್ನೋದನ್ನ ಹೇಳುತ್ತೆ. ಇನ್ನು ಈಗ ಪಿಎಂಒಗೆ ಬಂದಿರುವ ಆರ್ಬಿಐ ಮಾಜಿ ಗವರ್ನರ್ ಶಕ್ತಿಕಾಂತ್ ದಾಸ್ ನೇಮಕದ ಮರ್ಮವನ್ನ ಹಲವು ಆಯಾಮಗಳಿಂದ ಈಗಾಗಲೇ ಚರ್ಚಿಸಲಾಗಿದೆ. 2014ರಲ್ಲಿ ಮೋದಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ಪ್ರಮುಖ ನಿರ್ಧಾರಗಳು ಸರ್ಕಾರದ ನೀತಿಗಳಾಗೋದು ಪಿಎಂಒನಲ್ಲಿ. ಮಿಶ್ರಾ ಅವರಿಗಿಂತ ಮುಂಚೆ ಪ್ರಧಾನಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ನೃಪೇಂದ್ರ ಮಿಶ್ರಾ ಪಿಎಂಒದಲ್ಲಿ ಅತ್ಯಂತ ಪ್ರಮುಖ ಅಧಿಕಾರಿಯಾಗಿದ್ರು. ಮಾಜಿ ಕ್ಯಾಬಿನೆಟ್ ಕಾರ್ಯದರ್ಶಿ ಪಿಕೆ ಸಿನ್ಹಾ ಅವರಂತಹ ಇತರ ನಿವೃತ್ತ ಅಧಿಕಾರಿಗಳು ಪ್ರಧಾನಿಗೆ ಪ್ರಧಾನ ಸಲಹೆಗಾರರಾಗಿ ನೇಮಕಗೊಂಡಿದ್ದಾರೆ. ಭಾಸ್ಕರ್ ಕುಲ್ಪೆ ಮತ್ತು ಅಮರ್ಜೀತ್ ಸಿನ್ಹಾ ಕೂಡ ಪ್ರಧಾನಿಗೆ ಸಲಹೆಗಾರರಾಗಿದ್ರು. 1985 ಮತ್ತು 87ರ ಬ್ಯಾಚ್ನ ನಿವೃತ್ತ IAS ಅಧಿಕಾರಿಗಳಾದ ಅಮಿತ್ ಖರೆ ಮತ್ತು ತರುಣ್ ಕಪೂರ್ ಈಗಲೂ ಪಿಎಂಒನಲ್ಲಿ ಸಲಹೆಗಾರರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಖರೆ ಅವರು ಶಿಕ್ಷಣ ಕಾರ್ಯದರ್ಶಿಯಾಗಿ ನಿವೃತ್ತರಾದವರು, ಆದರೆ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಎನ್ನಲಾಗಿದೆ. ಕಪೂರ್ ಅವರದ್ದು ಆರ್ಥಿಕ ಕ್ಷೇತ್ರ. ಮೋದಿ ಸರ್ಕಾರದ ಮಾಜಿ ಕ್ಯಾಬಿನೆಟ್ ಕಾರ್ಯದರ್ಶಿ ರಾಜೀವ್ ಗೌಬಾ ಅವರನ್ನ ಮುಂಬರುವ ದಿನಗಳಲ್ಲಿ ಪಿಎಂಒಗೆ ನೇಮಿಸಲಾಗುವ ಬಗ್ಗೆ ಈಗ ಹೇಳಲಾಗ್ತಿದೆ. 1988ರ ಬ್ಯಾಚ್ನ IAS ಅಧಿಕಾರಿ ಬಿವಿಆರ್ ಸುಬ್ರಹ್ಮಣ್ಯಂ 2023ರ ಫೆಬ್ರವರಿಯಿಂದ ನೀತಿ ಆಯೋಗದ ಸಿಇಒ ಆಗಿದ್ದಾರೆ. ಅವರನ್ನ ಆರಂಭದಲ್ಲಿ 2 ವರ್ಷಗಳಿಗಾಗಿ ಸಿಇಒ ಆಗಿ ನೇಮಿಸಲಾಯಿತು. ಕಳೆದ ತಿಂಗಳು ಅವರಿಗೆ ಮತ್ತೆ 1 ವರ್ಷದ ವಿಸ್ತರಣೆ ನೀಡಲಾಗಿದೆ. ಛತ್ತೀಸ್ಗಢ ಕೇಡರ್ನ ಅಧಿಕಾರಿ ಸುಬ್ರಹ್ಮಣ್ಯಂ ಅವರನ್ನ 2018ರಲ್ಲಿ ಅಂತಾರಾಜ್ಯ ನಿಯೋಜನೆಯ ಮೇಲೆ ಜಮ್ಮು ಕಾಶ್ಮೀರಕ್ಕೆ ಕಳಿಸಲಾಯಿತು. 2021ರವರೆಗೆ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ರು. ಈ ಅವಧಿಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯವನ್ನ 2 ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಭಜಿಸಿತು ಮತ್ತು 370ನೇ ವಿಧಿಯನ್ನ ರದ್ದುಗೊಳಿಸಿತು. ಅದರೊಂದಿಗೆ ರಾಜ್ಯದ ವಿಶೇಷ ಸ್ಥಾನಮಾನವನ್ನ ತೆಗೆದುಹಾಕ್ತು. 1982ರ ಬ್ಯಾಚ್ನ ನಿವೃತ್ತ ಭಾರತೀಯ ಕಂದಾಯ ಸೇವಾ ಅಧಿಕಾರಿ ಪಿಸಿ ಮೋದಿ ಅವರಿಗೆ 2021ರಲ್ಲಿ ಮೋದಿ ಸರ್ಕಾರ ಕೇಂದ್ರ ನೇರ ತೆರಿಗೆ ಮಂಡಳಿಯ ಅಧ್ಯಕ್ಷರಾಗಿ ಮೂರನೇ ಬಾರಿ ಅವಧಿಯನ್ನ ವಿಸ್ತರಿಸಿತು. ಇದರೊಂದಿಗೆ ಅವರು ಮಂಡಳಿಯ ಅತ್ಯಂತ ದೀರ್ಘಾವಧಿಯ ಅಧ್ಯಕ್ಷರಲ್ಲಿ ಒಬ್ಬರಾಗಿದ್ದಾರೆ. ನಿವೃತ್ತರಾದ ಕೆಲವೇ ತಿಂಗಳುಗಳಲ್ಲಿ 2021ರಲ್ಲಿ ಅವರನ್ನ ರಾಜ್ಯಸಭೆಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಲಾಯಿತು. ಮೋದಿ ಸರ್ಕಾರದ ಈ ಪ್ರವೃತ್ತಿ ಕೇಂದ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ರಾಜ್ಯಗಳಲ್ಲಿಯೂ ಅವರ ಕಣ್ಣುಗಳು ಮತ್ತು ಕಿವಿಗಳಾಗಿ ನಿವೃತ್ತ ಅಧಿಕಾರಿಗಳ ದಂಡೇ ಇದೆ. ಕೇಂದ್ರ ಅಥವಾ ಗುಜರಾತ್ನಲ್ಲಿ ಮೋದಿಯೊಂದಿಗೆ ಕೆಲಸ ಮಾಡಿದ ಹಲವಾರು ನಿವೃತ್ತ ಅಧಿಕಾರಿಗಳನ್ನ ವಿವಿಧ ರಾಜ್ಯಗಳಿಗೆ ಸಲಹೆಗಾರರು, ರಾಜ್ಯಪಾಲರು ಅಥವಾ ಮಂತ್ರಿಗಳನ್ನಾಗಿ ನಿಯೋಜನೆ ಮಾಡಲಾಗಿದೆ. ಅಂಥವರಲ್ಲಿ ಎಕೆ ಶರ್ಮಾ 1988ರ ಬ್ಯಾಚ್ನ IAS ಅಧಿಕಾರಿಯಾಗಿದ್ದು, 2001ರಿಂದ 2014ರವರೆಗೆ ಗುಜರಾತ್ನಲ್ಲಿ ಮೋದಿಯ ಸಿಎಂಒನಲ್ಲಿ ಕೆಲಸ ಮಾಡಿದ್ರು. ಮೋದಿ ದೆಹಲಿಗೆ ಬಂದಾಗ ಶರ್ಮಾ ಅವರನ್ನ ಹೆಚ್ಚುವರಿ ಕಾರ್ಯದರ್ಶಿ ಹುದ್ದೆಗೆ ಬಡ್ತಿ ನೀಡುವ ಮೊದಲು ಪಿಎಂಒನಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ ಸೇರಿಸಿಕೊಳ್ಳಲಾಯಿತು. 2020ರಲ್ಲಿ ನಿತಿನ್ ಗಡ್ಕರಿ ಕೈಯಲ್ಲಿದ್ದ ಎಂಎಸ್ಎಂಇ ಸಚಿವಾಲಯದಲ್ಲಿ ಕಾರ್ಯದರ್ಶಿಯಾಗಿ ನಿಯೋಜನೆ ಮಾಡಲಾಯಿತು. ಆದರೆ 2021ರಲ್ಲಿ ಶರ್ಮಾ ಸ್ವಯಂ ನಿವೃತ್ತಿ ಪಡೆದಿದ್ದು ಎಲ್ಲರ ಅಚ್ಚರಿಗೆ ಕಾರಣವಾಗಿತ್ತು. ಆದರೆ ಅವರನ್ನ ಮತ್ತೆ ತವರು ರಾಜ್ಯವಾದ ಉತ್ತರ ಪ್ರದೇಶಕ್ಕೆ ಕಳಿಸಲಾಯಿತು. ಯುಪಿಯಲ್ಲಿ ಅವರು ಎಂಎಲ್ಸಿ ಆದ್ರು, ಬಳಿಕ ಸಚಿವರಾದರು. ಆದಿತ್ಯನಾಥ್ ಸರ್ಕಾರದಲ್ಲಿ ನಗರಾಭಿವೃದ್ಧಿ ಮತ್ತು ಇಂಧನ ಖಾತೆಗಳನ್ನು ಹೊಂದಿದ್ದಾರೆ. ಗುಜರಾತ್ ಕೇಡರ್ನ 1981ರ ಬ್ಯಾಚ್ನ ನಿವೃತ್ತ IAS ಅಧಿಕಾರಿ ಹಸ್ಮುಖ್ ಅದಿಯಾ 2004ರಿಂದ 2006ರವರೆಗೆ ಗುಜರಾತ್ನಲ್ಲಿ ಸಿಎಂ ಮೋದಿ ಅವರ ಪ್ರಧಾನ ಕಾರ್ಯದರ್ಶಿ ಆಗಿದ್ರು. 2014ರಲ್ಲಿ ಅವರು ದೆಹಲಿಗೆ ಹಣಕಾಸು ಕಾರ್ಯದರ್ಶಿಯಾಗಿ ಬಂದರು. ಅಲ್ಲವರು ಮೈಕ್ರೋ ಹಣಕಾಸು ಯೋಜನೆಗಳು ಮತ್ತು ಮುದ್ರಾ ಯೋಜನೆಗಳ ನೇತೃತ್ವ ವಹಿಸಿದ್ರು. ಜೊತೆಗೆ ನೋಟ್ ಬ್ಯಾನ್ ಮತ್ತು ಜಿಎಸ್ಟಿ ಅನುಷ್ಠಾನದ ಮೇಲ್ವಿಚಾರಣೆಯನ್ನು ವಹಿಸಲಾಗಿತ್ತು. 2022ರಲ್ಲಿ ಅವರನ್ನ ಗುಜರಾತ್ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಅವರ ಸಲಹೆಗಾರರನ್ನಾಗಿ ನೇಮಿಸಲಾಯಿತು. ಅಲ್ಲಿ ಅವರ ಸ್ಥಾನ ಬಹಳ ಪ್ರಭಾವಪೂರ್ಣವಾಗಿತ್ತು. 2023ರಲ್ಲಿ ಅವರನ್ನ ಗಾಂಧಿನಗರದ ಗಿಫ್ಟ್ ಸಿಟಿ ಅಧ್ಯಕ್ಷರನ್ನಾಗಿ, Gujarat Alkalies and Chemicals Limited ಮತ್ತು ಗುಜರಾತ್ ಮಿನರಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಲಿಮಿಟೆಡ್ನ ಕಾರ್ಯನಿರ್ವಾಹಕೇತರ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು. ಜೊತೆಗೆ ಬ್ಯಾಂಕ್ ಆಫ್ ಬರೋಡಾದ ಕಾರ್ಯನಿರ್ವಾಹಕೇತರ ಅಧ್ಯಕ್ಷ ಹುದ್ದೆ ನೀಡಲಾಯಿತು. ಕಳೆದ ವರ್ಷ ಅವರು ಗುಜರಾತ್ ಮುಖ್ಯಮಂತ್ರಿಯ ಮುಖ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಇನ್ನೂ ಪ್ರಭಾವಿಯಾದರು. ಇನ್ನು 1979ರ ಬ್ಯಾಚ್ನ IAS ಅಧಿಕಾರಿ ಕೆ ಕೈಲಾಶ್ ನಾಥನ್ ಗುಜರಾತ್ ಮುಖ್ಯಮಂತ್ರಿಯ ಮುಖ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದವರು. ಅವರಿಗಾಗಿಯೇ ವಿಶೇಷವಾಗಿ ಈ ಹುದ್ದೆ ರಚಿಸಲಾಗಿತ್ತು. ರಾಜ್ಯದ ಸೂಪರ್ ಸಿಎಂ ಅಂತಾನೆ ಅವರನ್ನ ಕರೆಯಲಾಗ್ತಾ ಇತ್ತು. ಮೋದಿ ದೆಹಲಿಯಲ್ಲಿದ್ರು ಅವರ ಕಣ್ಣು ಕಿವಿಯಾಗಿ ಕೈಲಾಶ್ ನಾಥನ್ ಇದ್ರು ಅಂತ ಹೇಳಲಾಗುತ್ತೆ. ಅವರ 11 ವರ್ಷಗಳ ನಿರಂತರ ಅಧಿಕಾರಾವಧಿ ಕಳೆದ ವರ್ಷ ಕೊನೆಯಾದಾಗ ಅವರನ್ನ ಪುದುಚೇರಿಯ ಲೆಫ್ಟಿನೆಂಟ್ ಗವರ್ನರ್ ಆಗಿ ನೇಮಿಸಲಾಯಿತು. ಅಸ್ಸಾಂ ಮೇಘಾಲಯ ಕೇಡರ್ನ 1984ರ ಬ್ಯಾಚ್ನ IAS ಅಧಿಕಾರಿ ಎಕೆ ಭಲ್ಲಾ ಅವರಿಗಂತೂ 4 ಬಾರಿ ವಿಸ್ತರಣೆ ನೀಡಲಾಗಿದೆ. ಸುಮಾರು 5 ವರ್ಷಗಳ ಅವಧಿಯೊಂದಿಗೆ ಅತಿ ಹೆಚ್ಚು ಕಾಲ ಗೃಹ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದವರಲ್ಲಿ ಎರಡನೇವರಾಗಿದ್ದಾರೆ. ಜಮ್ಮು ಕಾಶ್ಮೀರವನ್ನ 2 ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಭಜಿಸಿದ 15 ದಿನಗಳ ನಂತರ ಅವರನ್ನ ಗೃಹ ಕಾರ್ಯದರ್ಶಿಯಾಗಿ ನೇಮಿಸಲಾಯಿತು. ಅವರ ಅಧಿಕಾರಾವಧಿಯ ತಿಂಗಳುಗಳ ನಂತರ ಪೌರತ್ವ ತಿದ್ದುಪಡಿ ಕಾಯ್ದೆ ವಿರುದ್ಧ ಪ್ರತಿಭಟನೆಗಳು ಉತ್ತರ ಮತ್ತು ಈಶಾನ್ಯ ದೆಹಲಿಯಲ್ಲಿ ನಡೆದ್ವು, ಗಲಭೆಗಳು ಕೂಡ ಭುಗಿಲೆದ್ವು. ಭಲ್ಲಾ ಅವರ ಮೇಲೆ ಎಂತಹ ವಿಶ್ವಾಸ ಇತ್ತು ಅನ್ನೋದಕ್ಕೆ 2024ರ ಡಿಸೆಂಬರ್ನಲ್ಲಿ ಅವರನ್ನ ಮಣಿಪುರ ಗವರ್ನರ್ ಆಗಿ ನೇಮಿಸಿದ್ದೇ ಸಾಕ್ಷಿ. ಮೋದಿ ಸರ್ಕಾರದಲ್ಲಿ ರಾಮ ಮಂದಿರ ಉದ್ಘಾಟನೆ ಅಥವಾ G20 ಶೃಂಗಸಭೆಯಂತಹ ಕಾರ್ಯಕ್ರಮಗಳು ಬಹಳ ಮಹತ್ವ ಪಡೆದಿವೆ. ತನ್ನ ಇಂತಹ ಪ್ರಮುಖ ಯೋಜನೆಗಳಿಗಾಗಿ ಸರ್ಕಾರ ವಿಶ್ವಾಸಾರ್ಹ ನಿವೃತ್ತ IAS ಅಧಿಕಾರಿಗಳನ್ನೇ ನೆಚ್ಚಿಕೊಂಡಿದೆ. 2014ರಲ್ಲಿ ಮೋದಿ ಸರ್ಕಾರ 1997ರ ಟ್ರಾಯ್ ಕಾಯ್ದೆಯನ್ನ ರಾತ್ರೋರಾತ್ರಿ ತಿದ್ದುಪಡಿ ಮಾಡಿದಾಗ ಅದರ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ 1967ರ ಬ್ಯಾಚ್ನ IAS ಅಧಿಕಾರಿ ನೃಪೇಂದ್ರ ಮಿಶ್ರಾಗೆ ಮತ್ತೆ ಮಹತ್ವದ ಹುದ್ದೆ ಸಿಗೋದು ಪಕ್ಕಾ ಆಗಿತ್ತು. 2004ರಲ್ಲಿ ನಿವೃತ್ತರಾದ ಮಿಶ್ರಾ ಅವರನ್ನ ಪ್ರಧಾನಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಲಾಯಿತು. ಅವರು 2019ರವರೆಗೆ ಆ ಹುದ್ದೆಯಲ್ಲೇ ಇದ್ರು. 2020ರಲ್ಲಿ ಅವರು ತಮ್ಮ ಹುದ್ದೆ ತೊರೆದ ನಂತರ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಡಿಯಲ್ಲಿ ನಿರ್ಮಾಣ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು. ಅದು ರಾಜಕೀಯವಾಗಿ ಮತ್ತು ಸೈದ್ಧಾಂತಿಕವಾಗಿ ಬಿಜೆಪಿಗೆ ನಿರ್ಣಾಯಕವಾದ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಪರಿಣಾಮಕಾರಿ ನಿರ್ಮಾಣದ ಹೊಣೆಯಾಗಿತ್ತು. ಮಿಶ್ರಾ ಪ್ರಧಾನಮಂತ್ರಿಗಳ ವಸ್ತು ಸಂಗ್ರಹಾಲಯ ಮತ್ತು ಗ್ರಂಥಾಲಯದ ಅಧ್ಯಕ್ಷ ಸ್ಥಾನದಲ್ಲಿದ್ದಾರೆ. ಇನ್ನು 1980ರ ಬ್ಯಾಚ್ನ IAS ಅಧಿಕಾರಿ ಅಮಿತಾಬ್ ಕಾಂತ್ 2023ರಲ್ಲಿ ಭಾರತ ಆಯೋಜಿಸಿದ್ದ G20 ನಾಯಕರ ಶೃಂಗಸಭೆಯಲ್ಲಿ ನಡೆದ ಎಲ್ಲ ಚರ್ಚೆಗಳು ಮತ್ತು ಸಿದ್ಧತೆಗಳಲ್ಲಿ ಪಾತ್ರವಹಿಸಿದ್ರು. ಕೇರಳ ಕೇಡರ್ನ ಅಧಿಕಾರಿಯಾಗಿರುವ ಕಾಂತ್ 2016ರಿಂದ 2022ರವರೆಗೆ 6 ವರ್ಷಗಳ ಕಾಲ ನೀತಿ ಆಯೋಗದ ಸಿಇಒ ಆಗಿದ್ರು. ಈ ಅವಧಿಯಲ್ಲಿ ಎಂಎಸ್ಎಂಇಗಳಲ್ಲಿ ಡಿಜಿಟಲ್ ಪಾವತಿ ಜನಪ್ರಿಯಗೊಳಿಸೋದು, ವೈದ್ಯಕೀಯ ಶಿಕ್ಷಣ ಸುಧಾರಣೆ, ಆಯುಷ್ಮಾನ್ ಭಾರತ್ ಅನ್ನ ಪರಿಚಯಿಸೋದು, ಭಾರತೀಯ ವೈದ್ಯಕೀಯ ಮಂಡಳಿಯ ಸುಧಾರಣೆ, ರೈಲ್ವೆ ಖಾಸಗೀಕರಣ, ಏರ್ ಇಂಡಿಯಾ ಮಾರಾಟದ ಅಗತ್ಯವನ್ನ ಎತ್ತಿ ತೋರಿಸೋದು ಮತ್ತು ನಾಗರಿಕ ಸೇವೆಗಳಲ್ಲಿ ಲ್ಯಾಟ್ರಲ್ ಎಂಟ್ರಿ ಮುಂತಾದ ಹಲವಾರು ಪರಿಕಲ್ಪನೆಗಳನ್ನ ನೀತಿ ಆಯೋಗ ಮಾಡಿತು. 1983ರ ಬ್ಯಾಚ್ನ ನಿವೃತ್ತ IAS ಅಧಿಕಾರಿ ಭಾಸ್ಕರ್ ಕುಲ್ಪೆ 2016ರಿಂದ 2020ರವರೆಗೆ ಪ್ರಧಾನಿ ಕಚೇರಿಯಲ್ಲಿ ಪ್ರಧಾನಮಂತ್ರಿಯವರ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ರು. ನಿವೃತ್ತಿಯ ನಂತರ ಅವರನ್ನ 2022ರವರೆಗೆ 2 ವರ್ಷಗಳ ಕಾಲ ಪ್ರಧಾನಿ ಕಚೇರಿಯಲ್ಲಿ ಸಲಹೆಗಾರರನ್ನಾಗಿ ನೇಮಿಸಲಾಯಿತು. ಅದೇ ವರ್ಷ ಉತ್ತರಾಖಂಡ್ ಸರ್ಕಾರ ಅವರನ್ನ ಬದ್ರಿನಾಥ್ ಮತ್ತು ಕೇದಾರನಾಥ ದೇವಾಲಯಗಳಲ್ಲಿನ ಪುನರ್ ನಿರ್ಮಾಣ ಕಾರ್ಯ ನೋಡ್ಕೊಳ್ಳೋಕೆ ವಿಶೇಷ ಕರ್ತವ್ಯಾಧಿಕಾರಿಯಾಗಿ ನೇಮಿಸಿತು. ಕಾರ್ಯದರ್ಶಿಗಳು ಅಥವಾ ಜಂಟಿ ಕಾರ್ಯದರ್ಶಿಗಳು ಸೇರಿದಂತೆ ಔಪಚಾರಿಕ ಆಡಳಿತ ಚೌಕಟ್ಟಿನೊಳಗೆ ಬರದ ಪ್ರಮುಖ ಪದನಿಮಿತ್ತ ಹುದ್ದೆಗಳು ಅಥವಾ ಹುದ್ದೆಗಳಲ್ಲಿ ವಿಶ್ವಾಸಾರ್ಹ ನಿವೃತ್ತ ಅಧಿಕಾರಿಗಳನ್ನ ನೇಮಿಸೋದು ಮೋದಿ ಸರ್ಕಾರಕ್ಕೆ ಸೀಮಿತವೇನೂ ಅಲ್ಲ. ಯುಪಿಎ ಸರ್ಕಾರದ ಅಡಿಯಲ್ಲಿ ಪುಲೋಕ್ ಚಟರ್ಜಿ ಮತ್ತು ಟಿಕೆ ನಾಯರ್ ಅವರಂತಹ ನಿವೃತ್ತ ಅಧಿಕಾರಿಗಳು ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಸಲಹೆಗಾರರಾಗಿದ್ರು. ನಿವೃತ್ತ ಅಧಿಕಾರಿಗಳನ್ನ ಪದನಿಮಿತ್ತ ಹುದ್ದೆಗಳಲ್ಲಿ ನೇಮಿಸೋದು ಖಂಡಿತವಾಗಿಯೂ ಸರ್ಕಾರದ ವಿಶೇಷ ಹಕ್ಕು ಅಂತ ಮಾಜಿ ಚುನಾವಣಾ ಆಯುಕ್ತ ಅಶೋಕ್ ಲವಾಸ ಹೇಳ್ತಾರೆ. ಆದ್ರೆ ಈಗಿರೋ ವ್ಯತ್ಯಾಸ ಏನು ಅಂತಂದ್ರೆ ಪ್ರಮಾಣದಲ್ಲಿನದ್ದು. ಈಗ ನಾವು ನೋಡ್ತಾ ಇರೋದು ಈ ಹಿಂದೆ ಇದ್ದ ರೂಢಿಯ ಅತಿರೇಕದ ಸ್ವರೂಪ ಅಂತ ಹೇಳಲಾಗತ್ತೆ. ಆದ್ರೆ ಇಲ್ಲಿಯೂ ಅಪಾಯವಿದೆ ಅನ್ನೋದನ್ನ ಪರಿಣಿತರು ಒಪ್ತಾರೆ. ತಮ್ಮನ್ನ ನೇಮಿಸಿದವರಿಗೆ ಹೆಚ್ಚು ಬದ್ಧರಾಗಿರ್ಬೇಕು ಅಂತ ಹಾಗೆ ನೇಮಕಗೊಂಡವರು ಭಾವಿಸಬೇಕಾಗತ್ತೆ. ಈ ಪ್ರವೃತ್ತಿ ಹೆಚ್ಚುತ್ತಾ ಇದೆ. ಯುಎಸ್ನಲ್ಲಿ ಆಗುವಂತೆ ಅಧಿಕಾರಿಗಳನ್ನ ಸರ್ಕಾರ ಆಯ್ಕೆ ಮಾಡುತ್ತೆ, ಮತ್ತೆ ಸರ್ಕಾರದ ಅವಧಿವರೆಗೂ ಅಧಿಕಾರಿಗಳ ಸೇವೆನೂ ಇರತ್ತೆ. ರಾಜ್ಯಗಳಲ್ಲೂ ಇದು ವ್ಯಾಪಕವಾಗಿ ಕಂಡು ಬರ್ತಾ ಇದೆ. ಆದಿತ್ಯನಾಥ್ ಮುಖ್ಯ ಸಲಹೆಗಾರ ಅವನೀಶ್ ಅವಸ್ಥಿಯಿಂದ ಹಿಡಿದು ಮಮತಾ ಬ್ಯಾನರ್ಜಿಯ ಮುಖ್ಯ ಸಲಹೆಗಾರ ಆಲ್ಪನ್ ಬಂಡೋಪಾಧ್ಯಾಯವರೆಗೆ ಮುಖ್ಯಮಂತ್ರಿಗಳು ಸಹ ಪದನಿಮಿತ್ತ ಹುದ್ದೆಗಳಲ್ಲಿರುವ ವಿಶ್ವಾಸಾರ್ಹ ನಿವೃತ್ತ ಅಧಿಕಾರಿಗಳನ್ನ ಹೆಚ್ಚಾಗಿ ಅವಲಂಬಿಸ್ತಾ ಇದ್ದಾರೆ. ನಿವೃತ್ತರು ತಮ್ಮ ನಿವೃತ್ತಿಯ ಹೊರತಾಗಿನೂ ಪ್ರಭಾವಿಗಳಾಗೋಕೆ ಈ ಪ್ರವೃತ್ತಿ ಅವಕಾಶ ಮಾಡಿಕೊಟ್ಟಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.